ಇಂದು ರಾಷ್ಟ್ರೀಯ ವೈದ್ಯರ ದಿನದ ಹಿನ್ನೆಲೆ ನಾವಿಂದು ವಿಶೇಷ ವ್ಯಕ್ತಿತ್ವ ಹಾಗೂ ಎರಡು ತಲೆಮಾರಿನಿಂದ ವೈದ್ಯಕೀಯ ಸೇವೆ ಸಲ್ಲಿಸುತ್ತಿರುವ ವಿಶೇಷ ವೈದ್ಯರನ್ನು ಪರಿಚಯಿಸುತ್ತಿದ್ದೇವೆ. ಹೀಗೆ ವಿಜಯನಗರ ಜಿಲ್ಲೆ ಹೊಸಪೇಟೆಯ ನಗರದ ಕೌಲ್ಪೇಟೆಯ ರಾಮ ಟಾಕೀಸ್ ಬಳಿ ಇರುವ ಆಶ್ರಯ ಆಸ್ಪತ್ರೆಯು ಸುಮಾರು ಎರಡು ತಲೆಮಾರುಗಳ ಹಳೆಯ ಆಸ್ಪತ್ರೆ. ಕಳೆದ ದಶಕಗಳ ಹಿಂದೆ ಇದೇ ಸ್ಥಳದಲ್ಲಿ ಸಣ್ಣ ಕಟ್ಟಡವೊಂದರಲ್ಲಿ ಡಾಕ್ಟರ್ ಕುಮಾರಸ್ವಾಮಿ ಎಂಬ ವೈದ್ಯರು ಸಾರ್ವಜನಿಕರಿಗೆ ವೈದ್ಯಕೀಯ ಸೇವೆಗಳನ್ನು ನೀಡಿ ಹೆಸರುವಾಸಿಯಾಗಿದ್ದರು. ಅದೇ ರೀತಿಯಿಂದ ಪ್ರೇರಿತರಾದ ಡಾಕ್ಟರ್ ಕುಮಾರಸ್ವಾಮಿ ಅವರ ಪುತ್ರ ಡಾಕ್ಟರ್ ಆಕಾಶ್ ಸಹ ವೈದ್ಯಕೀಯ ಪದವಿಯನ್ನು ಪೂರೈಸಿ ತನ್ನ ಹುಟ್ಟೂರಾದ ಹೊಸಪೇಟೆಯಲ್ಲೇ ವೈದ್ಯಕೀಯ ಸೇವೆಗಳನ್ನು ಸಾರ್ವಜನಿಕರಿಗೆ ನೀಡಲು ಮುಂದಾಗಿದ್ದಾರೆ.
ಈ ಡಾಕ್ಟರ್ಸ್ ದಿವಸದಂದು ಜನರಿಗೆ ನಾವು ಏನು ಒಂದು ಸಂದೇಶ ಕೊಡಬೇಕು ಅಂತ ಬಯಸ್ತೀವಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಾವು ಈ heart problem, B P, sugar ತುಂಬ ಕಂಡು ಬರ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಏನಂದರೆ ನಮ್ಮ ಲೈಫ್ ಸ್ಟೈಲ್, ಅಂದರೆ ನಮ್ಮ ಜೀವನ ಶೈಲಿ. ಇವಾಗ ಅದರಿಂದನೇ ಭಾಳಷ್ಟು ತೊಂದರೆಗಳು ಆಗ್ತಾ ಇದೆ. ಸೊ ನಮ್ಮ ಜೀವನ ಶೈಲಿಯನ್ನು ನಾವು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು. ಯಾವ ಥರ ಬದಲಾವಣೆ ಮಾಡ್ಕೋಬೇಕಂದ್ರೆ ಊಟದ ಪದ್ಧತಿ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೋಬೇಕು. ಮತ್ತು ಎಕ್ಸಸೈಸ್, ವ್ಯಾಯಾಮ, ವಾಕಿಂಗ್, ಜಾಗಿಂಗ್ ಆ ಥರದನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು. ಮತ್ತು ನಿಮ್ಗೆ ಏನಾದರೂ ಡೌಟ್ ಬಂದಲ್ಲಿ ಡಾಕ್ಟ್ರನ್ನ ಬೇಗ ಒಂದು ಕಾಣಬೇಕು. ಆದಷ್ಟು ಈ ವಾಟ್ಸ್ಯಾಪು ಅದರಲ್ಲಿ ಬರ್ತಲ್ಲ ಸಂದೇಶ, ಅದನ್ನು ನೋಡ್ಕೊಂಡು ಹೆದರ್ಕೊಳೋದಾಗಲಿ ಗಾಬರಿ ಮಾಡ್ಕೊಳೋದಾಗಲಿ ಮಾಡ್ಕೋಬಾರ್ದು. ಏನಾದರೂ ನಿಮ್ಮ ಡಾಕ್ಟರ್ ಕನ್ಸಲ್ಟ್ ಮಾಡಿ ನಿಮ್ಮದು ಇದನ್ನು ಕ್ಲಿಯರ್ ಮಾಡ್ಕೋಬೇಕು.
ತಂದೆಯ ವೈದ್ಯಕೀಯ ಸೇವೆಯನ್ನು ಪ್ರತಿನಿತ್ಯ ಗಮನಿಸುತ್ತಿದ್ದ ಮಗ ಡಾಕ್ಟರ್ ಆಕಾಶ್, ನಾನು ಸಹ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ ವೈದ್ಯನಾಗಿ ನನ್ನ ತಂದೆಯಂತೆ ನನ್ನ ಹೊಸಪೇಟೆಯ ಜನರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಬೇಕೆಂದು ಇಚ್ಛಿಸಿ ಕರ್ನಾಟಕ ರಾಜ್ಯದಲ್ಲಿ ವೈದ್ಯಕೀಯ ಪದವಿ ಹಾಗೂ ಎಂ ಡಿ ಪದವಿಯನ್ನು ಪೂರೈಸಿ ತಂದೆ ಸೇವೆ ಸಲ್ಲಿಸುತ್ತಿದ್ದ ಸ್ಥಳದಲ್ಲೇ ಡಾಕ್ಟರ್ ಆಕಾಶ್ ಸಹ ಅತ್ಯಂತ ಕಡಿಮೆ ದರದಲ್ಲಿ ಜನಾನುರಾಗಿಯಾಗಿ ರೋಗಿಗಳಿಗೆ ಉತ್ತಮ ಆರೋಗ್ಯ ಸೇವೆಗಳನ್ನು ನೀಡುತ್ತಾ ಬರುತ್ತಿದ್ದಾರೆ. ಸಾಮಾನ್ಯವಾಗಿ ವೈದ್ಯಕೀಯ ಸೇವೆಗಳನ್ನು ನೀಡಬೇಕಾದ ವೈದ್ಯರು ತಮ್ಮ ಸೇವೆಗಳನ್ನು ವ್ಯಾಪಾರೀಕರಣಕ್ಕೆ ಮಾರಿಕೊಂಡಿರುತ್ತಾರೆ. ಆದರೆ ಹೊಸಪೇಟೆ ನಗರದ ಆಶ್ರಯ ಆಸ್ಪತ್ರೆಯಲ್ಲಿ ಇರುವ ವೈದ್ಯ ಡಾಕ್ಟರ್ ಆಕಾಶ್ ಹೃದಯ ರೋಗ ತಜ್ಞರಾಗಿದ್ದು ದೇಶ ವಿದೇಶಗಳಲ್ಲಿ ತಮ್ಮ ಸೇವೆ ಸಲ್ಲಿಸಿ ಸಾಕಷ್ಟು ಹಣ ಗಳಿಸಬಹುದಿತ್ತು. ಆದರೆ ತನ್ನ ಹುಟ್ಟೂರು ಆದ ಹೊಸಪೇಟೆಗೆ ತಾನು ಸೀಮಿತನಾಗಿರಬೇಕೆಂದು ದೃಢ ನಿರ್ಧಾರ ಮಾಡಿ ತನ್ನ ಸೇವಾ ವೃತ್ತಿಯನ್ನು ಹೊಸಪೇಟೆಯಲ್ಲೇ ಆರಂಭಿಸಿ ಉತ್ತಮ ಹಾಗೂ ಬಡ ರೋಗಿಗಳಿಗೆ ಆಶಾಕಿರಣರಾಗಿದ್ದಾರೆ. ಇವರ ವೃತ್ತಿ ಜೀವನದಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದ ಸವಾಲುಗಳನ್ನು ಎದುರಿಸುತ್ತಿದ್ದು, ಮುಖ್ಯವಾಗಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಉತ್ತಮ ಚಿಕಿತ್ಸೆ ಸೌಲಭ್ಯಗಳನ್ನು ನೀಡುವ ಕಾಯಕದಲ್ಲಿ ತೊಡಗಿದ್ದಾರೆ. ಅದರಲ್ಲೂ ಪ್ರಪಂಚಕ್ಕೆ ಮಾರಕವಾಗಿ ಪರಿಣಮಿಸಿದ್ದ ಕೊರೋನಾ ಸಂದರ್ಭದಲ್ಲಿ ತಮ್ಮ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳು ರೋಗಿಗಳಿಗೆ ಉತ್ತಮ ಸೇವೆ ಸಲ್ಲಿಸಿ ಕೊರೋನಾವನ್ನು ಓಡಿಸಲು ಮುಖ್ಯ ಪಾತ್ರ ವಹಿಸಿದ್ದರು.
ಸಾಮಾನ್ಯವಾಗಿ ಹೇಳ್ಬೇಕಂತಂದರೆ ನಮ್ಮ ಊಟದಲ್ಲಿ ಸ್ವಲ್ಪ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡ್ಕೋಬೇಕು. ಎಣ್ಣೆ, ಬೆಣ್ಣೆ, ತುಪ್ಪ ಆ ಥರದ ಐಟಮ್ಸ್ ಕಡಿಮೆ ಮಾಡಬೇಕು. ನಾನ್ ವೆಜ್ ಕಡಿಮೆ ಮಾಡಬೇಕು. ಈಗೆಲ್ಲ ಜಾಸ್ತಿ ಎಲ್ಲರೂ ಹೊರಗಡೆ ಊಟ ಮಾಡೋದೇ ಪದ್ಧತಿ ಜಾಸ್ತಿ ಆಗಿದೆ.
ಹೌದು ಸರ್, ಇವಾಗಿನ ಜಾಸ್ತಿ ಅದೇ ಆಗಿದೆ ಸರ್.
ಹಾಂ, ಎಲ್ಲ ಹಾಂ ಕಡಿಮೆ ಆಗಿದೆ.
ಮನೇಲಿ ಅಡುಗೆ ಮಾಡೋದೇ ತಪ್ಪಿದೆ ಇವಾಗ.
ಸ್ವಲ್ಪ ಆದಷ್ಟು ಅದನ್ನು ಕಡಿಮೆ ಮಾಡ್ಕೋಬೇಕು.
ಕಡಿಮೆ.
ಔಟ್ಸೈಡ್ ಫುಡ್ ಅಂದರೆ ಆದಷ್ಟು ಕೆಮಿಕಲ್ಸ್ ಎಲ್ಲ ಹಾಕಿ ಮಾಡಿರ್ತಾರೆ. ಸೊ ಆದಷ್ಟು ಕಡಿಮೆ ಮಾಡ್ಕೋಬೇಕು. ಫ್ರೂಟ್ಸು, ವೆಜಿಟೇಬಲ್ಸು ಅಂಥವನ್ನ ಜಾಸ್ತಿ ಸೇವನೆ ಮಾಡಬೇಕು. ಬೇರೆ ಎಲ್ಲ ಸ್ಮೋಕಿಂಗು, ಆಲ್ಕೋಹಾಲ್ ಆದಷ್ಟು ಅವನ್ನೆಲ್ಲ ದೂರ ಇರ್ಬೇಕು ಅದರಿಂದ. ಒಂದು ಹೆಲ್ತಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಆದಷ್ಟು ಸ್ಟ್ರಿಕ್ಟಾಗಿ ಡಯಟಿಂಗ್ ಮಾಡ್ತೀನಿ ಅಷ್ಟೆಲ್ಲ ಮಾಡೋದು ಅವಶ್ಯಕತೆ ಇರೋಲ್ಲ. ನಾರ್ಮಲ್ಲಾಗಿ ಒಂದು ಮೇಂಟೈನ್ ಮಾಡ್ಕೊಂಡು ಹೋದರೆ ಆರೋಗ್ಯವಾಗಿ ಇರ್ತೀವಿ.
ರಾಷ್ಟ್ರೀಯ ವೈದ್ಯರ ದಿನದ ಈ ಸಂಚಿಕೆಯನ್ನು ಹೊಸಪೇಟೆಯ ಆಶಯ ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ಆಕಾಶ್ ರವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಥಾಪಿಸಿ ಜನಸೇವೆಗೆ ಮೊದಲ ಆದ್ಯತೆ ನೀಡುತ್ತಿರುವ ವೈದ್ಯರಿಗೆ ಸಮರ್ಪಿಸುತ್ತಿದ್ದೇವೆ.